ನಗರದ ಕೆಂಪನಹಳ್ಳಿಯಲ್ಲಿ ನಿರ್ಮಾಣಗೊಂಡಿರುವ ನಮ್ಮ ಕ್ಲಿನಿಕ್ನನ್ನ ಇಂದು ಶಾಸಕ ತಮ್ಮಯ್ಯ ಹಾಗೂ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಲೋಕಾರ್ಪಣೆಗೊಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ತಮ್ಮಯ್ಯನವರು, ಪ್ರತಿಯೊಬ್ಬರ ಜೀವನದಲ್ಲಿ ಆರೋಗ್ಯ ಮತ್ತು ಶಿಕ್ಷಣ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಆದರೆ ಇಂದು ಇವೆರಡನ್ನ ಲಾಭದ ದೃಷ್ಟಿಯಲ್ಲಿ ನೋಡುತ್ತಿರುವುದು ವಿಷಾದನೀಯ. ಬಡವರಿಗೆ ಆರೋಗ್ಯ ಸಮಸ್ಯೆ ಎದುರಾದಾಗ ತುರ್ತು ಚಿಕಿತ್ಸೆ ನೀಡಲು ನಮ್ಮ ಕ್ಲಿನಿಕ್ ಅವಶ್ಯಕತೆ ಇದೆ ಎಂದರು. ಜಿಲ್ಲೆಗೆ ಒಟ್ಟು 8 ನಮ್ಮ ಕ್ಲಿನಿಕ್ ಮಂಜೂರಾಗಿತ್ತು. ಈ ಪೈಕಿ 3 ನಗರದ ವಿವಿಧೆಡೆ, ಒಂದು ಕೆಂಪನಹಳ್ಳಿಯಲ್ಲಿ ಉದ್ಘಾಟನೆಯಾಗಿದ್ದು, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಹಾಗೂ ಉಪ್ಪಳ್ಳಿಯಲ್ಲಿ ಕ್ಲಿನಿಕ್ ಪ್ರಾರಂಭಿಸಲಾಗುವುದು ಎಂದರು. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಮಂಜೂರಾಗಿದ್ದ ಸುಮಾರು 300 ಕೋಟಿ ರು ವೆಚ್ಚದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ರಾಜ್ಯ ಸರ್ಕಾರ ಅನುದಾನ ಬಿಡುಗಡೆ ಮಾಡಿದ್ದು, ಮುಂದಿನ 8 ತಿಂಗಳ ಒಳಗೆ ಸಾರ್ವಜನಿಕರ ಸೇವೆಗೆ ಲೋಕಾರ್ಪಣೆಗೊಳ್ಳಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಮುಂದೆ ನೋಡಿ ಸರ್.
ಮುಂದೆ ನೋಡ್ತಾ ಇದೀವಿ, ನಾನು ಕ್ಯಾಮ್ರಾ ಕಡೆ ನೋಡು ಅಂತ ಹೇಳು.
ಬನ್ನಿ.
ಅವರಿಗೂ ಇದೆ, ಅವರಿಗೂ ಇದೆ. ಹರೀಶ್ ಅವ್ರಿಗೆ ಕೊಟ್ರು. ಹರೀಶ್ ಬನ್ರಿ, ಈ ಕಡೆ ಬನ್ನಿ. ಕಚ್ಚಿದೆ, ಕಚ್ಚಿದೆ.
ಯಾರ ಡಾಕ್ಟರ್ ಬನ್ನಿ.
ಬನ್ನಿ.
ಅದನ್ನು ತರುವ ಉದ್ದೇಶನೇ ಆದಷ್ಟು ಆಕಸ್ಮಿಕವಾಗಿ ಬಡವರಿಗೆ ಯಾರಿಗಾದ್ರೂ ತೊಂದರೆ ಆದಾಗ, ಆರೋಗ್ಯದಲ್ಲಿ ಏರುಪೇರಾದಾಗ ತಕ್ಷಣ ಅವರಿಗೆ ಚಿಕಿತ್ಸೆ ಕೊಡುವ ನಿಟ್ಟಿನಲ್ಲಿ ಆಸ್ಪತ್ರೆಗಳ ಅವಶ್ಯಕತೆ ಇದೆ. ಆದರೆ ನಾವು ದೇವರಲ್ಲಿ ಬೇಡ್ಕೊಳ್ಳೋದು, ಯಾವ್ದಾರ ಮೆಡಿಕಲ್ ಶಾಪಿಗೆ ಹೋದ್ರೆ ಅಥವಾ ಆಸ್ಪತ್ರೆ ಉದ್ಘಾಟನೆಗೆ ಹೋದ್ರೆ ನರ್ಸಿಂಗ್ ಹೋಮಿಗೆ ಅವ್ರಿಗೆ ಒಳ್ಳೆ ಬೋಣಿಗೆ ಆಗಲಿ, ಒಳ್ಳೆ ಗಿರಾಕಿ ಬರಲಿ ಅಂತ ಹೇಳಕ್ಕಾಗಲ್ಲ. ಹಂಗಂತ ಹೇಳಿದ್ರೆ ನಮಗೆ ಶಾಪ ಹಾಕ್ತಾರೆ ಜನ. ಯಾಕೆಂದ್ರೆ ನಾವು ಹೇಳ್ಬೇಕಾಗಿರೋದು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಜನರ, ಜಿಲ್ಲೆಯ, ರಾಜ್ಯದ, ದೇಶದ ಜನರ ಆರೋಗ್ಯ ಚೆನ್ನಾಗಿ ಕೊಡುವಂತ ದೇವರಲ್ಲಿ ಬೇಡ್ಕಂತೀವಿ ಬಿಟ್ರೆ ಯಾವುದೋ ನರ್ಸಿಂಗ್ ಹೋಮಿಗೆ ಒಳ್ಳೆ ಬಿಸ್ನೆಸ್ ಆಗಲಿ ನಾವು ಯಾವತ್ತೂ ಕೇಳಬಾರ್ದು, ಕೇಳೋದು ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಚಿಕ್ಕಮಗಳೂರು 8 ಬಂದಂಥ ನಮ್ಮ ಕ್ಲಿನಿಕ್ನಲ್ಲಿ 3 ನಮ್ಮ ಕ್ಲಿನಿಕ್ಕು ಚಿಕ್ಕಮಗಳೂರು ನಗರಕ್ಕೆ ಬಂದಿದ್ದು ಬಹಳ ಸಂತೋಷ. ಒಂದು ಕೆಂಪನಹಳ್ಳಿಗೆ ಪ್ರಥಮ ಕ್ಲಿನಿಕ್ಕು ಉದ್ಘಾಟನೆ ಆಗಿದೆ. ಇನ್ನು KSRTC bus stand ಹತ್ರ ಒಂದು, ಉಪ್ಪಳ್ಳಿದೊಂದು ಆಗ್ತದೆ. ಈ ಹಿಂದೆನೆ ಹಿಂದಿನ ಸರ್ಕಾರದಲ್ಲಿ ಸಿಟಿ ರವಿಯವರು ನಾವು ನರಿಗುಡ್ನಲ್ಲಿ ಒಂದು ನಮ್ಮ ಕ್ಲಿನಿಕ್ನ ಉದ್ಘಾಟನೆ ಮಾಡಿದ್ವಿ. ಇದೆಲ್ಲರ ಉದ್ದೇಶ ಏನು ಅಂತ ಹೇಳಿದ್ರೆ, ಮಾಡಿರ್ತಕ್ಕಂಥದ್ದು ಅದು ನರಿಗುಡ್ನಲ್ಲಿ ಮಾಡಿರ್ತಕ್ಕಂಥ ನಮ್ಮ ಕ್ಲಿನಿಕ್ ಇರ್ಬೋದು, ಕೆಂಪನಹಳ್ಳಿಲಿ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು, ಉಪ್ಪಳ್ಳಿಲಿ ಮಾಡ್ತಾ ಇರ್ತಕ್ಕಂಥದ್ದು, ಹೆಚ್ಚು ಬಡವರು ಎಲ್ಲಿದ್ದಾರೆ, ಬಡವರು ಇರುವ ಜಾಗದಲ್ಲಿ ಗುರುತಿಸಿ ಅಲ್ಲಿ ನಮ್ಮ ಕ್ಲಿನಿಕ್ ಅನ್ನ ಮಾಡ್ತಾ ಇರೋ ಉದ್ದೇಶ, ಬಡವರಿಗೆ ತಕ್ಷಣ ಇಲ್ಲಿಂದ ಆಟೋದಲ್ಲೋ ಅಥವಾ ಇನ್ನೊಂದು ವಾಹನದಲ್ಲೋ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ, ದೊಡ್ಡ ಆಸ್ಪತ್ರೆಗೆ ಹೋಗಕ್ಕೆ ಕಷ್ಟ ಆಗ್ತದೆ, ಸುಲಭವಾಗಿ ಸಿಕ್ಲಿ ಅಂತ ಎಲ್ಲ ಟ್ರೀಟ್ಮೆಂಟ್ ಇಲ್ಲೇ ಸಿಗಲ್ಲ, ಆದರೆ ಸುಲಭವಾಗಿ ಇಲ್ಲಿರ್ತಕ್ಕಂಥ ಜನರಿಗೆ BP, sugar ಈ ರೀತಿಯ ಕೆಲವು ತಕ್ಷಣ ನೀಡಬಹುದಾದಂಥ ಚಿಕಿತ್ಸೆಗಳನ್ನ ಮನೆ ಬಾಗಿಲಿನಲ್ಲೇ ಸಿಗಲಿ ಅನ್ನೋ ಉದ್ದೇಶದಿಂದ ಸರ್ಕಾರ ಇವತ್ತು ಈ ನಮ್ಮ ಕ್ಲಿನಿಕ್ ಅನ್ನ ಯೋಜನೆಯನ್ನ ಜಾರಿಗೆ ತಂದಿದೆ. ಈ ಯೋಜನೆಗಳ ಸದುಪಯೋಗ ಈ ಸುತ್ತಮುತ್ತಲಿನ ಎಲ್ಲ ಭಾಗದ ಜನರು ಸದುಪಯೋಗ ಪಡಿಸ್ಕೊಬೇಕು. ಇನ್ನು ವೈದ್ಯೋ ನಾರಾಯಣ ಹರಿ ಅಂತ ಹೇಳೋದು ಕೇವಲ ವೈದ್ಯರಿಗೆ ಮಾತ್ರ, ಇನ್ಯಾರಿಗೂ ಹೇಳಲ್ಲ. ಇನ್ನ ಶಿಕ್ಷಕರಿಗೆ ಮಾತ್ರ ಗುರುಗಳು ಅಂತ ಹೇಳೋದು. ಹಾಗೆ ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಶಿಕ್ಷಣ ಮತ್ತೆ ಆರೋಗ್ಯ ಎರಡು ಬಹಳ ಲಾಭದಾಯಕ ವ್ಯವಸ್ಥೆಯಲ್ಲಿ ಮಾಡ್ಕೊಂಡು ಹೋಗ್ತಿರೋದು ಬಹಳ ವಿಷಾದನೀಯ. ಎಲ್ಲ ಆಸ್ಪತ್ರೆಗಳಲ್ಲೂ ಅದನ್ನ ಲಾಭದಾಯಕವಾಗಿ ಮಾಡಿದ್ದಾರೆ, ಶಿಕ್ಷಣ ಸಂಸ್ಥೆಗಳಲ್ಲೂ ಲಾಭದಾಯಕವಾಗಿ ಮಾಡಿದ್ದಾರೆ.
ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಮಾತನಾಡಿ, ಎಲ್ಲರಿಗೂ ಆರೋಗ್ಯ ಮತ್ತು ಶಿಕ್ಷಣ ದೊರೆಯಬೇಕೆಂಬ ಉದ್ದೇಶದಿಂದ ಸರ್ಕಾರ ಕ್ಲಿನಿಕ್ಗಳನ್ನು ಪ್ರಾರಂಭಿಸುತ್ತಿದೆ. ರೋಗದ ಉಪಶಮನಕ್ಕೆ ಹಾಗೂ ರೋಗಿಗಳ ನೆರವಿಗೆ ನಮ್ಮ ಕ್ಲಿನಿಕ್ ನೆರವಾಗುತ್ತದೆ ಎಂದರು. ಅಪರಾಧ ಪ್ರಕರಣಗಳ ಸಂಖ್ಯೆ ಹೆಚ್ಚಳವಾದಾಗ ಪೊಲೀಸ್ ಠಾಣೆ ಆರಂಭಿಸುತ್ತಾರೆ. ಎಲ್ಲರೂ ರೋಗಗಳಿಂದ ಮುಕ್ತವಾದರೆ ಶಾಶ್ವತ ಪರಿಹಾರ ದೊರಕಿದಂತಾಗುತ್ತಿದ್ದು, ಆಸ್ಪತ್ರೆಗಳ ಸಂಖ್ಯೆ ಕಡಿಮೆಯಾಗಬೇಕಾದರೆ ಇದಕ್ಕೆ ಜೀವನ ಪದ್ಧತಿಯಲ್ಲಿ ಬದಲಾವಣೆ ತರಬೇಕಿದೆ ಎಂದರು. ಒತ್ತಡದ ಬದುಕು ಕಾಯಿಲೆಗಳಿಗೆ ಮಾರಕ. ಈ ನಿಟ್ಟಿನಲ್ಲಿ ಸರ್ವರಿಗೂ ಒತ್ತಡ ಮುಕ್ತ ಬದುಕು ಅಗತ್ಯವಾಗಿದ್ದು, ಜಗತ್ತು ನಮ್ಮ ತಲೆ ಮೇಲೆ ಬಿದ್ದಿದೆ ಎಂಬ ಭ್ರಮೆಯನ್ನ ಬಿಡಬೇಕು ಎಂದು ಕಿವಿ ಮಾತು ಹೇಳಿದರು.
ನಾವು ಮಾಹಿತಿ ತಗೊಳ್ಬೇಕಾದ್ರೆ 8 ನಮ್ಮ ಕ್ಲಿನಿಕ್ಕನ್ನು ಜಿಲ್ಲೆಗೆ ಮಂಜೂರು ಮಾಡಿಸಿದ್ದೀವಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದಾರೆ. ಅದರಲ್ಲಿ 3 ಚಿಕ್ಕಮಗಳೂರಿಗೆ ಅಂತ ಅನ್ನುವಂಥ ಸಂಗತಿಯನ್ನು ಹೇಳಿದರು. ಎಲ್ರಿಗೂ ಆರೋಗ್ಯ ಸಿಗಬೇಕು, ಎಲ್ರಿಗೂ ಶಿಕ್ಷಣ ಸಿಗಬೇಕು. ಇದು ರೋಗದ ಉಪಶಮನಕ್ಕೆ ನಮ್ಮ ಕ್ಲಿನಿಕ್ಗಳು ನೆರವಾಗ್ತವೆ, ಅನಿವಾರ್ಯವೂ ಹೌದು. ಯಾವುದೇ ಒಂದು ಊರಿನಲ್ಲಿ ಪೊಲೀಸ್ ಸ್ಟೇಷನ್ ಜಾಸ್ತಿ ತೆಗಿತೀವಿ ಅಂತ ಹೇಳಿದ್ರೆ ಅದು ಪ್ರಗತಿಯ ಲಕ್ಷಣ ಅಂತ ನಾವು ಭಾವಿಸಬಾರ್ದು. ಯಾವಾಗ ಪೊಲೀಸ್ ಸ್ಟೇಷನ್ ಜಾಸ್ತಿ ಬರ್ತವೆ? ಕ್ರೈಮ್ ಜಾಸ್ತಿ ಆದಾಗ ಆಗ ಪೊಲೀಸ್ ಸ್ಟೇಷನ್ ಜಾಸ್ತಿ ಬರ್ತವೆ. ಒಂದು ಯಾವುದೋ ಊರಿಗೆ ಪೊಲೀಸ್ ಸ್ಟೇಷನ್ ಕೇಳಿದ್ರೆ ಆ ಊರು ಅಭಿವೃದ್ಧಿಯ ದ್ಯೋತಕ ಅಲ್ಲ. ಹಾಗೆಯೇ ಕ್ಲಿನಿಕ್ಗಳು ರೋಗ ಉಪಶಮನಕ್ಕೆ, ರೋಗಿಗಳ ನೆರವಿಗೆ ಕೊಡುವ ಒಂದು ಉಪಶಮನವೇ ಹೊರತು ಅದೇ ಶಾಶ್ವತ ಪರಿಹಾರ ಅಲ್ಲ. ಶಾಶ್ವತ ಪರಿಹಾರ ಅಂತ ಹೇಳಿದ್ರೆ ರೋಗದಿಂದ ಮುಕ್ತರಾಗಬೇಕು, ಅದು ಶಾಶ್ವತ ಪರಿಹಾರ. ಅದು ವಿಷಮುಕ್ತವಾಗಿರುವಂಥ ಆಹಾರ ಸ್ವೀಕಾರ ಮಾಡದೇ ಇದ್ದರೆ ನಮಗೆ ರೋಗದ ಶಾಶ್ವತ ಪರಿಹಾರ ಸಿಗಲ್ಲ. ಎಲ್ಲವೂ ವಿಷಮಯವಾಗಿರುವಂಥ ಪರಿಸ್ಥಿತಿಯಲ್ಲಿ ನಮ್ಮ ಆರೋಗ್ಯ ನಾವು ರಕ್ಷಣೆ ಮಾಡ್ಕೊಳ್ಬೇಕಾಗಿದೆ. ಆದರೆ ತಾತ್ಕಾಲಿಕ ಶಮನಕ್ಕಾಗಿ ರೋಗಿಗಳಿಗೆ ಹತ್ತಿರದಲ್ಲೇ ಚಿಕಿತ್ಸೆ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಕ್ಲಿನಿಕ್ಕು ಪ್ರಾರಂಭ ಆಗಿದೆ. ನನಗೆ ಒಂದು ಹೆಮ್ಮೆಯ ಸಂಗತಿ, 630 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೆಡಿಕಲ್ ಕಾಲೇಜು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ. ಮೆಡಿಕಲ್ ಕಾಲೇಜ್ ಈಗಾಗಲೇ ಲೋಕಾರ್ಪಣೆಗೊಂಡು ಇದು ಮೂರನೇ ವರ್ಷದ ಅಡ್ಮಿಷನ್. ಈ ವರ್ಷ ಪ್ರಾರಂಭ ಆದರೆ ಮೂರನೇ ವರ್ಷದ ಅಡ್ಮಿಷನ್ನು. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಡಿಸೆಂಬರ್ ಅಂತ್ಯದ ವೇಳೆಗೆ ಪೂರ್ಣ ಪ್ರಮಾಣದ ಕಾಮಗಾರಿಯಾಗಿ ಅದನ್ನು ಲೋಕಾರ್ಪಣೆ ಮಾಡ್ತೇವೆ. ಅದು ಕೂಡ ಚಿಕ್ಕಮಗಳೂರಿನ ಜನರಿಗೆ ಹೆಲ್ಪ್ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ, ಸಹಾಯ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡಿಸಿರ್ತಕ್ಕಂಥದ್ದು. ನಾನು ಮುಂದುವರಿಸಿ ಹೇಳೋದೇನು ಅಂತಂದರೆ, ನಮ್ಮ ಆರೋಗ್ಯ ನಮ್ಮ ಕೈನಲ್ಲಿದೆ. ಆಹಾರದಲ್ಲಿ ಸಮತೋಲನ ಇರಲಿ. ಅತಿಯಾದರೆ ಅಮೃತವೂ ವಿಷ ಆಗತ್ತೆ ಅನ್ನುವಂಥ, ಅತಿ ಸರ್ವತ್ರ ವರ್ಜ್ಯತೆ ಅನ್ನುವಂಥ ಏನು ವೇದವಾಣಿ ಇದೆ, ವೇದ ವಿಜ್ಞಾನದ ವಾಣಿ ಏನಿದೆ, ಅದು ನೆನಪಿರಲಿ. ಚೆನ್ನಾಗಿದೆ ಅಂಥೇಳಿ ಜಾಸ್ತಿ ತಿಂದರೆ ಅದು ಅಮೃತ ವಿಷ ಆಗೋದಕ್ಕೆ ಕಾರಣ ಆಗುತ್ತೆ. ಹಿತಮಿತವಾಗಿರ್ತಕ್ಕಂಥ ಆಹಾರವನ್ನು, ಋತಬುಕ್, ಮಿತಬುಕ್, ಹಿತಬುಕ್ ಅನ್ನೋದನ್ನು ಗಮನದಲ್ಲಿಟ್ಕೊಂಡು, ಬುಕ್ ಅಂದರೆ ತಗೊಳ್ಳೋದು, ಹಿತಕರವಾಗಿರೋದು, ಋತುಮಾನಕ್ಕೆ ಅನುಗುಣವಾಗಿರೋದು. ಈಗ ನೋಡಿ, ಈಗ ಬೇಸಿಗೆಯಲ್ಲಿ ಎಳನೀರು, ಜ್ಯೂಸು, ಮಜ್ಜಿಗೆ ಜಾಸ್ತಿ ಕುಡಿಬೇಕು. ಈಗ ಜಾಸ್ತಿ ಕುಡಿಬೇಕು ಅಂಥೇಳಿ ನಾವು ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಜ್ಯೂಸ್ ಜಾಸ್ತಿ ಕುಡಿದ್ರೆ ಏನಾಗುತ್ತೆ? ಅದು ಆರೋಗ್ಯಕ್ಕೆ ಕೆಟ್ಟ ಪರಿಣಾಮ ಬೀರುತ್ತೆ. ಅದಕ್ಕೆ ಋತುಮಾನಕ್ಕೆ ಅನುಗುಣವಾಗಿರ್ತಕ್ಕಂಥ ಆಹಾರ, ಆ ರೀತಿ ಹಿತಕರವಾಗಿರ್ತಕ್ಕಂಥ, ಋತುಮಾನಕ್ಕೆ ಅನುಗುಣವಾಗಿರ್ತಕ್ಕಂಥ ಆರೋಗ್ಯವನ್ನು, ನಾಲಿಗೆ ಚಪಲಕ್ಕಿಂತ ಹೆಚ್ಚಾಗಿ ದೇಹದ ಆರೋಗ್ಯಕ್ಕೆ ಹಿತಕರವಾಗಿರುವಂಥ ಆಹಾರವನ್ನು ತೆಗೆದುಕೊಂಡು, ನಿಯಮಿತವಾಗಿರ್ತಕ್ಕಂಥ ಜೀವನ ಶೈಲಿಯನ್ನು ರೂಪಿಸಿಕೊಂಡು ಆ ಮೂಲಕ ನಿರೋಗಿಗಳಾಗಿ ಬದುಕೋದ್ರ ಕಡೆಗೆ ಗಮನ ಕೊಡೋಣ.
ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷೆ ಸುಜಾತ ಶಿವಕುಮಾರ್, ಸದಸ್ಯರುಗಳಾದ ಲಲಿತಾಬಾಯಿ, ಲಕ್ಷ್ಮಣ್, ಮಂಜುಳಾ, ಬಿಎಚ್ ಹರೀಶ್, ಡಿಎಚ್ಒ ಡಾಕ್ಟರ್ ಅಶ್ವಥ್ ಬಾಬು ಸೇರಿದಂತೆ ಎಚ್ಪಿ ಮಂಜೇಗೌಡ, ಎಂಸಿ ಶಿವಾನಂದ ಸ್ವಾಮಿ, ಹರೀಶ್ ಪ್ರಕಾಶ್, ಪೌರಾಯುಕ್ತ ಬಿಸಿ ಬಸವರಾಜ್ ಸೇರಿದಂತೆ ಡಾಕ್ಟರ್ ಶಶಿಕಲಾ, ಡಾಕ್ಟರ್ ಪ್ರತ್ಯಕ್ಷ ಭೈರವ ಉಪಸ್ಥಿತರಿದ್ದರು.